Dhari Dev Mandir ಹರಿದ್ವಾರದಿಂದ ಕೇದಾರ್ನಾಥ್ಗೆ ಹೋಗುವಾಗ ಸಿಗೋ ಒಂದು ಸಣ್ಣ ದೇವಸ್ಥಾನ. ಗಂಗೆ ನದಿ ಒಳಗಡೆ ಪಿಲ್ಲರ್ ಹಾಕಿ ಮಾಡಿದ್ದಾರೆ. ಆ, ಪ್ರಕೃತಿ ಮಧ್ಯದಲ್ಲಿದೆ. ಹಾಗೆ ಒಂದು ತೂಗು ಸೇತುವೆ ಕೂಡ ಇದೆ. ಧಾರಾದೇವಿ ಮಂದಿರ್ ಗಂಗಾ ನದಿ ಒಳಗಡೆ ಪಿಲ್ಲರ್ ಹಾಕಿ ಕಟ್ಟಿದ್ದಾರೆ. ಒಂದು ಬೆಟ್ಟದ್ರೊಳಗಡೆ ಸಣ್ಣದಾಗಿ ಒಂದು ಮೂರ್ತಿ ಕೂಡ ಮಾಡಿದ್ದಾರೆ. ಒಳಗಡೆ ಚೆನ್ನಾಗಿದೆ. ನೀವೆಲ್ಲ ನೋಡ್ತಾ ಇರ್ಬೋದು, ಸುಂದರವಾದ ಹಸ್ರೊಳಗಡೆ ಈ ಧಾರಾದೇವಿ ಮಂದಿರ ಇದೆ. ಹಾಗೆ ನೋಡಿ ಇಲ್ಲಿ ಆ, ಎಲ್ಲ ಬೆಟ್ಟ ಗುಡ್ಡ, ಮಧ್ಯದಲ್ಲಿ ಬೆಟ್ಟ ಗುಡ್ಡ, ಮಧ್ಯದಲ್ಲಿ ಒಂದು ಹ್ಯಾಂಗಿಂಗ್ ಬ್ರಿಡ್ಜು, ಭಾಳ ಒಂದು ದೊಡ್ಡದಾದ ಒಂದು ಹ್ಯಾಂಗಿಂಗ್ ಬ್ರಿಡ್ಜು. ನಾವೇನು ಲಕ್ಷ್ಮಣ್ ಜೂಲಾ, ರಾಮ್ ಜೂಲಾ ಅಂತ ಋಷಿಕೇಶದಲ್ಲಿ ನೋಡ್ತೀವಿ, ಅದೇ ರೀತಿ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಇದೆ. ಆ, ಸುತ್ತಮುತ್ತ ಹಸಿರು, ಹಸಿರು ಮಧ್ಯೆ ನದಿ, ನದಿ ಒಳಗಡೆ ಒಂದು ಧಾರಾದೇವಿ ಮಂದಿರ. ಶಕ್ತಿಯ ಧಾರಾದೇವಿ ಕೂಡ ದೇವತೆ ಇಲ್ಲಿ ನೆಲೆಸಿದ್ದಾಳೆ ಅಂತ ಒಂದು ಪ್ರತೀತಿ. ಗಂಗೆ ನಿಧಾನ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಸ್ವಲ್ಪ ಇಲ್ಲಿ ಅಗ್ಲ ಆಗಿರೋದ್ರಿಂದ ಗಂಗೆ ಹರಿವು ಚೆನ್ನಾಗಿದೆ. ಸುತ್ತ ಹಸಿರು. ಒಮ್ಮೆ ಒಂದು ಸತಿ ನೋಡಬೇಕಾದ ದೇವಸ್ಥಾನ.